ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ನೋಡ್ರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಕೂಡ ಆರಾಮದೇವಿ ನೋಡ್ರಿ. ಟೈಮ್ ಬಂದ ಪುನಃ ಏಳಾಗಕ್ಕೆ ಬಂತು. ಇವತ್ತು ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದೇನೆ. ನಿನ್ನೆ ಹೆಡ್ಡೇಕ್ ಅದು ಇತ್ತಲ್ರಿ, ಹಿಂಗಾಗಿ ನಿಜ ಮಲ್ಕೊಂಡ್ರು ಜಲ್ದಿ ನಿದ್ದಿನ ಬರಲಿಲ್ಲ. ಇವತ್ತೊಂದು ಹದಿನೈದು ನಿಮಿಷ ಲೇಟ್ ಆತು ನೋಡ್ರಿ ಏಳೋದ, ಪೌಣೆ ಏಳಾಗೈತಿ. ಮತ್ತೀಗ ಮತ್ತು ಬಡ ಬಡ ಅಡುಗೆ ಮಾಡ್ಬೇಕ್ರಿ ಉತ್ಸವಗ ಸ್ಕೂಲಿಗೆ ಕಳ್ಸಕ್ಕೆ. ಅದಕ್ಕೆ ಮತ್ತೆ ಹೋಗಿ ನೋಡೋಣ ಬರ್ರಿ, ಇವತ್ತೇನು ರೂಟೀನ್ ಹೆಂಗೆ ಹೋಗತ್ತೆ ಅಂತ ಹೇಳ್ಕ್ಯಾರ.
ಉತ್ಸವಗ ಚಪಾತಿ ಮತ್ತು ಅನ್ನ, ಕ್ಯಾಪ್ಸಿಕಮ್ ಆಲೂ ಪಲ್ಯ ಇಷ್ಟ ಆಕೈತ್ರಿ ಅವಂಗ. ಅದನ್ನ ಮಾಡಿದ್ನಿ ಇವತ್ತು. ಅದನ್ನ ಮಾಡಿ ಅವ್ಗೆ ಡಿಬ್ ಡಬ್ಬಿನೂ ಕಟ್ಕ್ಯಾರ ಅವ್ನು ಸ್ಕೂಲಿಗೆ ಕಳಿಸಿದ್ವಿ ರೀ. ಸ್ಕೂಲಿಗೆ ಕಳಿಸಿ ಒಂದು ಹತ್ತು ಹದಿನೈದು ನಿಮಿಷ ರಿಲ್ಯಾಕ್ಸ್ ಆದವು ರೀ ನಾವು. ರಿಲ್ಯಾಕ್ಸ್ ಆಗಿ ಮತ್ತು ಬಾಂಡೆದು ತಿಕ್ಕಿದ್ವು ರೀ. ಬಾಂಡೆ ತಿಕ್ಕಿ ಫ್ರೆಶ್ ಆಗಿ ಬಾಂಡೆದು ತಿಕ್ಕಿ ಮತ್ತು ಕಸ ಮತ್ತು ಇದನ್ನೆಲ್ಲ ಮಾಡ್ಕ್ಯಾರ ನಾವು ಫ್ರೆಶ್ ಅಪ್ ಆದವು ರೀ. ಫ್ರೆಶ್ ಅಪ್ ಹಾಕ್ಯಾರ.
ಫ್ರೆಂಡ್ಸ್, welcome back ನೋಡ್ರಿ. ಟೈಮ್ ಬಂದ ಹನ್ನೊಂದು ಗಂಟೆ ಆಗೈತಿ ಈಗ. ಈಗೆಲ್ಲ ಕೆಲಸ ಮುಗೀತ. ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಇನ್ನು ನಾಷ್ಟ ಮಾಡ್ಬೇಕು ನೋಡ್ರಿ. ಇವತ್ತೇನು ನಾಷ್ಟಕ್ಕೇನು ಸ್ಪೆಷಲ್ ಇಲ್ಲ. ಚಪಾತಿ ಮತ್ತು ಇದು ಕ್ಯಾಪ್ಸಿಕಮ್ ಆಲೂ ಪಲ್ಯ ಮಾಡಿದ್ದೆ ಉತ್ಸವ, ಅದೈತಿ. ನಾವು ಅದನ್ನ ತಿಂದ್ಬಿಡ್ತೇವೆ ರೀ. ಎಲ್ಲಿ ಮತ್ತು ನಾಷ್ಟಕ್ಕೇನು ನಾವು ಇಬ್ಬರ, ಮಮ್ಮಿ ನಾನು ಅಷ್ಟು ಅದೇವು, ತಮ್ಮನೂ ಹೊರಗೆ ಹೋಗಿದ್ದಾನೆ. ಹಿಂಗಾಗಿ ಮತ್ತು ನಾವು ಅಷ್ಟ ಮಾಡ್ಕೊಂಡ್ಬಿಡ್ತೇವೆ, ಅದು ಚಪಾತಿನ ತಿಂದ್ಬಿಡ್ತೇವೆ ನೋಡ್ರಿ. ಈಗ ನೀವು ನಾಷ್ಟಕ್ಕೆ ಏನು ಸ್ಪೆಷಲ್ ಮಾಡಿದ್ರಿ ಅಂತ ಹೇಳ್ಕ್ಯಾರ ಹೇಳಿ ಹೇಳ್ರಿ ಕಮೆಂಟ್ ಮಾಡಿ. ಮತ್ತು ನಾಷ್ಟ ಆಗಿ ಆಮ್ಯಾಗ ಸಿಗ್ತೇನೆ ನೋಡ್ರಿ. ಮತ್ತು ಅನ್ನದು ಅಂತ ಹೆಂಗಾರ ಆಲ್ರೆಡಿ ಮಾಡಿದ್ದೆ ಐತೆ ಮುಂಜಾನೆ ಉತ್ಸವನ ಸಲುವಾಗಿ. ಈಗ ನಾಷ್ಟಾನು ಚಪಾತಿನ ತಿಂದ್ಬಿಡ್ತೇವೆ. ಕೆಲಸ ಎಲ್ಲ ಮುಗ್ದಂಗೆ ಆತು ನೋಡ್ರಿ. ಮತ್ತು ನೀವೇನು ಸ್ಪೆಷಲ್ ಮಾಡಿದ್ರಿ ನಾಷ್ಟಾಕಂತ ಹೇಳ್ಕ್ಯಾರ ಹೇಳ್ರಿ ಕಮೆಂಟ್ನಾಗ. ಮತ್ತು ನಾಷ್ಟ ಅದೇನು ಸಿಗ್ತೇನೆ ನೋಡ್ರಿ ಇವತ್ತು, ನೋಡೋಣ ಹೆಂಗೆ ಹೆಂಗೆ ಹೋಗ್ತೈತೆ ಮತ್ತು ರೂಟೀನ್ ಅಂಥೇಳಿ. ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಟೈಮ್ ಬಂದ ಮೂರುವರೆ ಆತ, ನಮ್ಮದು ಊಟ ಅದನ್ನು ಆತ. ಮತ್ತು ಈಗ ಇದೊಂದು ಐಟಮ್ ತರಿಸಿದ್ ನೋಡ್ರಿ, ಡಾಮ್ಸದ. ಇದ್ರೊಳಗೆ colour sketch pen, colouring water colour ಎಲ್ಲ ಅದಾವ್ರಿ ಕ್ರೇಯಾನ್ಸದು. ಇದು ಯಾಕೆ ತರ್ಸಿದೆ ಅಂತಂದ್ರೆ ಆಗಸ್ಟ್ ಎಂಟಕ್ಕೆ ನಂದು ಸಣ್ಣ ಮಗನ ಬರ್ತಡೇ ಉತ್ಸವಂದ ಅವಂಗ ಗಿಫ್ಟ್ ಕೊಡಕ್ಕಂತ ತರಿಸಿದ್ದೇನೆ. ಇವತ್ತು ಡೇಟ್ ಏಳಲ್ರಿ, ನಾಳೆ ಅವಂಗ ಸರ್ಪ್ರೈಸ್ ಗಿಫ್ಟ್ ಕೊಡ್ಬೇಕಂತ ಹೇಳ್ಕ್ಯಾರ ಇದನ್ನು ರ್ಯಾಪ್ ಮಾಡ್ಬೇಕು, ಗಿಫ್ಟ್ ರ್ಯಾಪ್ ಮಾಡ್ಬೇಕಂತ ಹೇಳ್ಕ್ಯಾರ ಇದನ್ನು ಮಾಡಕತ್ತಿದ್ನಿ. ಅದಕ್ಕೆ ನಿಮಗೊಂದು ತೋರಿಸಿದ್ರೆ ಆತು ಅಂತ ಹೇಳ್ಕ್ಯಾರ ಒಂದು ಕ್ಲಿಪ್ಪಿಂಗ್ ತೊಗೊಂಡು ನೋಡ್ರಿ. ಈಗ ರ್ಯಾಪ್ ಮಾಡ್ತೇನೆ ಇದನ್ನ. ಅವ್ಗೆ ತೋರಿಸೇ ಇಲ್ಲ, ಇದನ್ನು ಬಂದಾಗಿಂದ ತೋರಿಸೇ ಇಲ್ರಿ ಇದನ್ನ ಅವ್ಗೆ. ಹೆಂಗೆ ಇದನ್ನು ಸರ್ಪ್ರೈಸಾಗೆ ಇಟ್ಟಿದ್ನಿ. ಮತ್ತು ಈಗ ಅವ್ಗೆ ಸರ್ಪ್ರೈಸ್ ಆಗಿ ನಾಳೆ ಕೊಡ್ಬೇಕಂತ ಹೇಳ್ಕ್ಯಾರ ರ್ಯಾಪ್ ಮಾಡಕತ್ತೇನೆ ನೋಡ್ರಿ. ಇದನ್ನ ರ್ಯಾಪ್ ಮಾಡೋದ ತೋರಿಸ್ತೀನಿ ನೋಡು. ತೋರ್ಸೋದಾರ ತೋರಿಸ್ತೇನೆ ರೀ, ಇಲ್ದಾರ ಇಲ್ಲ ಅದನ್ನೇನು ಆಮ್ಯಾಗ ತೋರಿಸ್ತೇನೆ ರೀ ರ್ಯಾಪ್ ಮಾಡಿದ್ದಿಂದ. ಹಿಂಗೆ ಪ್ಯಾಕ್ ಮಾಡಿದ್ದೇನೆ ನೋಡ್ರಿ ಇದನ್ನ. ಸಿಂಪಲ್ ಪ್ಯಾಕಿಂಗ್ ಮಾಡೀನಿ ನಾನು ಮನ್ಯಾಗ. ಯಾವ ಥರ ಆಗೈತೆ ಅಂತ ಹೇಳಿ ಹೇಳ್ರಿ.
ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಟೈಮ್ ಬಂದು ಆರು ಗಂಟೆ ಆಗೈತಿ. ಐದುವರೆಗೆ ನಾವು ಉತ್ಸವ ಸ್ಕೂಲಿಂದ ಬಂದ, ಸ್ವಲ್ಪ ಹೊತ್ತು ಆಟ ಆಡಿದ ಹೊರಗೆ. ಮತ್ತೀಗ ಅವ್ನು ಹಶು ಆಗೈತಂತ ಅದಕ್ಕೆ ಸ್ವಲ್ಪ ತೋಸಿದ್ದು ಚುನ್ಮರಿ ಮಾಡ್ಬೇಕಂತೇಳಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೇನೆ. ಮೆಣಸಿನ್ಕಾಯಿ ಉದ್ದನ ಕಟ್ ಮಾಡ್ಕೊಂಡಿರ್ತೀನಿ ರೀ, ಯಾಕಂದ್ರೆ ಅವ್ನು ತೆಗ್ಯಾಕೆ ಈಸಿ ಆಗ್ಬೇಕಲ್ಲ ಅಂತ ಹೇಳ್ಕ್ಯಾರ ಉದ್ದನ ಹೆಂಚಿರ್ತೇನೆ. ಕೊತ್ತಂಬರಿ ಕರಿಬೇವು ತೊಗೊಂಡೇನೆ. ಮತ್ತು ಅವನ್ನೆಲ್ಲ ಕಟ್ ಮಾಡ್ಕೋಕ್ಕಿಂತ ಮುಂಚೆನೇ ಸ್ವಲ್ಪ ಚುನ್ಮರಿನೇ ಹಿಂಗೆ ತೋಸಿ ಹಿಂಗೆ ಹಿಂಡಿ ತೆಗೆದಿಟ್ಟಿದ್ದೀನಿ ರೀ ಅವನ್ನ.
ಈಗ ನೋಡ್ಬೋದು ಮೆತ್ತಗೆ ನೆನೆದಾವ ಇವ. ಒಗ್ಗರಣೆ ಹಿಂಗೆ ಮಾಡ್ರೆ ಚಲೋ ಆಕೈತ್ರಿ. ಮತ್ತು ಇನ್ನು ಮಾಡಿ ಅದೇನು ಸಿಗ್ತೇನೆ ನೋಡ್ರಿ, ಹೆಂಗಾಗೈತೆ ಅಂತೇಳಿ ತೋರಿಸ್ತೇನೆ. ಒಗ್ಗರಣೆ ಮಾಡ್ಕೊಳತ್ತೇನೆ ನೋಡ್ರಿ ಈಗ. ಇದಕ್ಕೆ ಸಾಸ್ಮಿ, ಜೀರಿಗೆ, ಶೇಂಗಾ ಕಾಳು, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕ್ಕೊಂಡೇನೆ. ಮತ್ತು ಉಳ್ಳಾಗಡ್ಡಿನೂ ಹಾಕಿ ಫ್ರೈ ಮಾಡಿದ್ದೇನೆ. ಸ್ವಲ್ಪ ಫ್ರೈ ಆಗ್ಯಾವ ಇವ. ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ. ಇನ್ನೊಂದು ಸ್ವಲ್ಪ ಗೋಲ್ಡನ್ ಬಣ್ಣ ಬರೋವರೆಗೂ ಫ್ರೈ ಆತಂದ್ರೆ ಇದಕ್ಕೇನು ಜಾಸ್ತಿ ಇದಿಲ್ಲ ರೀ, ಬರೀ ಉಪ್ಪು ಅರಿಶಿನ ಅಷ್ಟು ಹಾಕಿ ಮಿಕ್ಸ್ ಮಾಡೋದು ನೋಡ್ರಿ. ಹಿಂಗೆ ರೆಡಿ ಆಯ್ತು ನೋಡ್ರಿ ನಮ್ಮ ಚುರ್ಮರಿ ಒಗ್ಗರಣೆ. ನಾ ಏನು ಇದಕ್ಕೆ ಪುಟಾಣಿ ಹಿಟ್ಟದೇನು ಸರ್ಸಕ್ಕೆ ಹೋಗಿಲ್ಲ, ಜಸ್ಟ್ ಹಂಗೆ ಒಗ್ಗರಣೆ ಅಷ್ಟ ಮಾಡೇನಿ. ಹಿಂಗೆ ಟೇಸ್ಟ್ ಅನಿಸ್ತೈತೆ ರೀ ಇದು. ಹಾಂ, ಹೇಳಿ ಹೇಳಿ ನಾವು.
ಹಾಯ್ ಫ್ರೆಂಡ್ಸ್, ನಮ್ಮ ನಾಳೆ ನಂದು ಹ್ಯಾಪಿ ಬರ್ತಡೇ ಐತಿ.
ಹಾಂ, ಎಲ್ಲರೂ ವಿಶ್ ಮಾಡ್ರಿ,
ಎಲ್ಲಾರು ನಮ್ಮ ಮನೆಗೆ ಬರ್ರಿ, ವಿಶ್ ಮಾಡ್ರಿ.
ಮಮ್ಮಿ ಸಬ್ಸ್ಕ್ರೈಬ್ ಮಾಡ್ರಿ.
ಎಲ್ಲಾರ್ಗು ಚಾಕ್ಲೇಟ್ ಕೊಡ್ತೀನಿ. ಮಮ್ಮಿ ಸಬ್ಸ್ಕ್ರೈಬ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಸರ್ಪ್ರೈಸ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಎರ್ಕೊಂಡೆಲ್ಲೋ ನೀಗ ಉತ್ಸವಕ್ಕೆ ಈಗ ತ ಎರೆದ್ ಬಿಟ್ಟು ನೋಡ್ರಿ.
ಹಾ,
ಮುಂಜಾನೆ ಜಳಕ ಅಷ್ಟು ಹಾಕಿ ಸ್ಕೂಲಿಗೆ ಕಳ್ಸಿರಾತಂತ ಹೇಳಿ ಎರ್ಕೊಂಡು ಬಂದ ಕುಂದ ನೋಡ್ರಿ ಈಗ ನಿತ್ತಾನ. ಹೆಂಗತ್ತಪ್ಪ ಜಳಕ?
ಮಸ್ತ್ ಆತ.
ಮಸ್ತ್ ಆತು. ಮತ್ತೇನು ಹೇಳ್ತಿ? ಇಲ್ಲ, ಬಾಯ್ ಮಾಡಿ, ಬಾಯ್.
ಕೇಕ್ ತಿನ್ನಕ್ ಬರ್ರಿ.
ಬಾಯ್.
ಹ್ಞೂ, ಎಲ್ಲರಿಗೂ ಕೇಕ್ ಕೊಡ್ತೀನಿ.
ಕೇಕ್ ತಿನ್ನಕ್ ಬರ್ರಿ, ಎಲ್ಲಾರ್ಗು ಕೇಕ್ ಕೊಡ್ತೇನಿ.
ಬಾಯ್.
ಬಾಯ್. ಊಟ ಮಾಡಿದ್ರು ನಿಮ್ದು ಊಟ ಆದ್ರಿ. ನಾ ಗುಡ್ ನೈಟ್.
ಮಲ್ಕೋಕ್ ಹೋಗ್ತೇವ್ರಿ.
ಮಲ್ಕಕ್ ಹೋಗ್ತೇವ್ರಿ.
Bye.
Bye.
Hi friends, welcome back ನೋಡ್ರಿ. ಟೈಮ್ ಬಂದ ಹತ್ತು ಗಂಟೆ ಆಯ್ತು. ನಾವು ಊಟ ಅದು ಮಾಡಿದ್ದು ರೀ. ಉತ್ಸವ ಹೋಮ್ವರ್ಕನ್ನು ಮಾಡ್ಸೀನಿ ಇಷ್ಟೊತ್ತನ. ಮತ್ತು ನಾಳೆ ನನ್ನ ಸಣ್ಣ ಮಗ ಉತ್ಸವ ಅಂದ ಬರ್ತಡೇ ಐತೆ ನೋಡ್ರಿ. ಅದನ್ನ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಅವನು ಫೋಟೋಸ್ ಒಂದು ಸ್ವಲ್ಪ ಇದ್ದು ಅವನ್ನೆಲ್ಲ ಇದು ಮಾಡಿ ಎಡಿಟ್ ಮಾಡಿ ಹಾಕಿದೇನು. ಬಟ್ ನಂದು ಯಾಕೋ ಮ್ಯೂಸಿಕ್ ಆ್ಯಡ್ ಮಾಡ್ಬೇಕಂದ್ರೆ ಮ್ಯೂಸಿಕ್ ಆ್ಯಡ್ ಆಗಲೇ ಇಲ್ಲರಿ ಅದ್ರೊಳಗೆ. ಅದಕ್ಕೆ ಹಂಗೆ ಸ್ವಲ್ಪ ಮಾ ಫಸ್ಟ್ ಮಾತಾಡಿದ್ದೇನೆ, ಆಮ್ಯಾಗ ಹಂಗೆ ಹಾಕಿದ್ದೇನೆ. ಆಮ್ಯಾಗ ಆ್ಯಕ್ಚುಲಿ ಮ್ಯೂಸಿಕ್ ಆ್ಯಡ್ ಮಾಡ್ಬೇಕಂತ ಭಾಳ ಇದನ್ನು ಮಾಡೀನಿ, ಆದ್ರೆ ಆಗಲೇ ಇಲ್ಲ ನೋಡ್ರಿ ಅದು. ಅದ್ರ ಸಂಬಂಧ ಮತ್ತೆ ಇರಲಿ ಅಂತ ಹೇಳ್ಕ್ಯಾರ. ಅದೇನೋ ಮೋಸ್ಟ್ಲಿ ನಂದು ಗೂಗಲ್ ಇದ್ರದ್ದೇನೋ ಪ್ರಾಬ್ಲಮ್ ಐತ್ರಿ ಅದು, ಹಿಂಗಾಗಿ ಆಗಲೇ ಇಲ್ಲರಿ ಅದು. ನೋಡ್ಬೇಕ್ರಿ ಅದನ್ನು ಇನ್ನೊಮ್ಮೆ ಸೆಟ್ಟಿಂಗ್ಸ್ ಎಲ್ಲ ಇದನ್ನು ಮಾಡಿ. ಮತ್ತು ಊಟನೂ ಅಷ್ಟೇ, ಆದ್ರೆ ಎಳೆ ಮಾಡಿ ಚುನ್ಮರಿ ತಿಂತಿದ್ದೇವಲ್ಲ ರೀ, ಅದು <laughs> ಡೈಜೆಷನ್ ಇದಾಗುಲ್ಲಲ್ರಿ. ಹಿಂಗಾಗಿ ಸ್ವಲ್ಪ ಸ್ವಲ್ಪ ಅನ್ನ ಊಟ ಮಾಡಿದ್ವಿ. ಅವ ಉತ್ಸವಗೂ ಎರದೇನು ರೀ ಈಗನ. ಅಂದ್ರೆ ಮುಂಜಾನೆ ಸ್ಕೂಲ್ಗೆ ಹೋಗ್ಬೇಕಲ್ರಿ, ಮತ್ತು ತಂಪ್ನಾಗ ಇದಾಗೋದಿಲ್ಲ ಅವಂಗ ಅಂಥೇಳಿ ಈಗ ಎರದ ಮತ್ತು ಸ್ವಲ್ಪ ಅವ್ನಿಗೆ ಊಟ ಮಾಡ್ಸೀನಿ. ಮತ್ತು ಎಷ್ಟೊತ್ತನ ಹೋಮ್ವರ್ಕ್ ಆತು, ಅವ್ನು ಹಿಡಿಯೋದ ಆಗ್ಬಿಡ್ತೈತೆ ನೋಡ್ರಿ ಒಬ್ರು. ಮತ್ತು ಎಷ್ಟೊತ್ತದ ಆತ. ಮತ್ತು ಇನ್ನೇನು ನೋಡ್ರಿ, ಊಟನೂ ಆತು, ಮಲ್ಕೋಬೇಕು. ಇವತ್ತು ಹೆನ್ಕಿದ ಏನು ಶೇರ್ ಮಾಡಲಿಲ್ಲ ರೀ, ನಂಗೊಂದು ಸ್ವಲ್ಪ ಇದಾಗಲಿಲ್ಲ ಅನ್ನಂತಲೇ. ಮತ್ತೆ ಹೆನ್ಕಿದ ಈಗೇನು ಶೇರ್ ಮಾಡೋದಿಲ್ಲ ರೀ, ಇನ್ನು ಎರಡು ದಿನ ಆಗೋದಿಲ್ಲ ಮೋಸ್ಟ್ಲಿ ನನಗೆ. ಮತ್ತಿನ್ನು ನೋಡ್ತೇನೆ ರೀ, ಮತ್ತೇನು ಈಸಿ ಹಂಗೆ ಸಣ್ಣ ಸಣ್ಣ ಏನಾರ ಹೇಳ್ತೇನೆ ಈಗ ಹೆನ್ಕಿದ.
ಮತ್ತು ಇದಾಗಿತ್ತು ನೋಡಿರಿ ಇವತ್ತಿನ ವಿಡಿಯೋ. ಮತ್ತು ಹೆಂಗೆ ಅನ್ನಿಸ್ತು? ನನ್ನ ಮಗನ ಫೋಟೋಸನ್ನು ಶೇರ್ ಮಾಡಿದ್ದೇನು, ಅದನ್ನು ನಾಳೆ ಪಬ್ಲಿಷ್ ಮಾಡ್ತೇನೆ. ನಾಳೆನ ಅವ್ನು ಬರ್ತಡೇ. ಮತ್ತು ಪ್ರತಿಯೊಬ್ಬರು ಈಗೂ ಹೇಳತ್ತೇನೆ ರೀ, ಪ್ರತಿಯೊಬ್ಬರು ಯಾರು ವಿಡಿಯೋ ನೋಡ್ತೀರಿ ವಿಶ್ ಮಾಡಿರಿ, ನನ್ನ ಮಗ ಒಂದು ಒಳ್ಳೆ ಶುಭ ಹಾರೈಸ್ರಿ. ಅದಷ್ಟ ನೋಡ್ರಿ ನಿಮ್ಮಿಂದ ಬಯಸೋದು ಅಂತಂದ್ರೆ ಮಕ್ಳು ಮಕ್ಳಿಗೆ ಒಳ್ಳೇದಾಗಲಿ ಅಂತನಲ್ರಿ ಪ್ರತಿಯೊಂದು ತಾಯಿ ಆಗಲಿ ತಂದೆ ಆಗಲಿ ಬಯಸೋದ. ಅದು ಆಸೆನ ನಮ್ಮದು ಐತಿ. ಮತ್ತು ಅದು ಅವಂಗೊಂದು ಒಳ್ಳೆ ವಿಶ್ ಮಾಡಿರಿ ಪ್ರತಿಯೊಬ್ಬರು. ಯಾರು ನೋಡ್ತೀರಿ ಪ್ರತಿಯೊಬ್ಬರು ಒಂದು ಅವಂಗೆ ಬರ್ಡೇ ವಿಶಸ್ ತಿಳಿಸ್ರಿ ಅಂತ ಹೇಳ್ಕ್ಯಾರ ಇಷ್ಟ ಕೇಳ್ಕೊತೀನಿ. ಮತ್ತು ಇಷ್ಟೊತ್ತು ಯಾರು ವಿಡಿಯೋ ನೋಡಿದಾರಲ್ಲ ಪ್ರತಿ ಧನ್ಯವಾದ ರೀ. ಸಮಯ ಕೊಟ್ಟು ನಮ್ಮ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಒಂದು ಧನ್ಯವಾದ ಹೇಳ್ತೇನೆ ರೀ. ಮತ್ತು ಆದಷ್ಟು ಲೈಕ ಶೇರ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿದ್ರೆ ನಮ್ಮ ವೀಡಿಯೋಸ್ ಇನ್ನೂ ಇದಾಗ್ತಾವೆ ರೀ, ಪ್ರ ಬೇರೆದವ್ರಿಗೆ ಸಜೆಸ್ಟ್ ಆಗ್ತಾವೆ. ಹಿಂಗಾಗಿ ನೀವು ಎಷ್ಟು ಲೈಕ ಮತ್ತು ಶೇರ್ ಮಾಡ್ತಿರಲ್ಲ ನಿಮ್ಮ ಫ್ರ ಫ್ರೆಂಡ್ಸಿಗದು, ಹಂಗೆ ನಮ್ಮ ಇದು ವಿಡಿಯೋಸ ಮತ್ತು ಬೇರೆದವ್ರಿಗೆಲ್ಲ ಸಜೆಸ್ಟ್ ಆಗ್ತಾವೆ ರೀ. ಅದ್ರ ಸಂಬಂಧನ ಲೈಕ ಶೇರ ಕಮೆಂಟ ಮಾಡಿರಿ ಅಂತ ಹೇಳೋದು. ಮತ್ತು ಇದು ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ. ಮತ್ತು ನಮ್ಮದು ಊಟದ ಎಲ್ಲ ಆತು, ಇನ್ನು ಮಲ್ಕೋಬೇಕ್ರಿ. ಮತ್ತು ನಿಮ್ದು ಊಟ ಏನ, ನಿಮ್ಮದು ಸ್ಪೆಷಲ್ ಏನಾಗಿತ್ತು ಇವತ್ತು ಊಟದ ಅಂತ ಹೇಳ್ಕ್ಯಾರ ಹೇಳ್ರಿ. ಮತ್ತು ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.